ಎಲ್ಲ ಕ್ಲೀನಿಂಗ್ ಕ್ಲೀನಿಂಗ್ ಕ್ಲೀನಿಂಗ್. ಶೆಡ್ನ ರಿಪೇರಿ ಕಳ್ಸೋದೈತಿ. ಸೊ ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ತಗೊಂಡು ಮನೆಗೆ ಹೋಗೋದು ಇವಾಗ. ಮನೆ ತಗೊಂಡೋಗಿ ನಾಳೆ ಶೆಡ್ ತಗೊಂಡು ಹೋಗ್ತಾರೆ. ನಾಳೆ ಬೆಳಗ್ಗೆ ಬಂದು ಇದನ್ನೆಲ್ಲ ಬಿಚ್ಚಬೇಕು ಇವಾಗ. ನಾಳೆ ಬೆಳಗ್ಗೆ ಬಂದು ಇದನ್ನೆಲ್ಲ ಬಿಚ್ಚಿದ್ರೆ ನಾಳೆ ಫುಲ್ ಖಾಲಿ ಆಗುತ್ತೆ. ನಾಳೆ ಬಿಚ್ಬಿಡೋದೆ. ಸೊ ನಾಳೆ ಗಾಡಿ ರೆಡಿ ಆಗುತ್ತೆ. ನಾಳೆ ಗಾಡಿ ರೆಡಿ ಆಗಿ ತಗೊಂಡು ಹೋಗ್ತಾರೆ. ಒಂದು 25 ವರ್ಷ ಆದಮೇಲೆ ಗಾಡಿ ರಿಪೇರಿ ಹೋಗ್ತಾ ಇರೋದು. ಫುಲ್ಲು ತುಕ್ಕಿಡ್ಬಿಡೋದು, ಎಲ್ಲಿ ಬೇಕಲ್ಲಿ ತುಕ್ಕಿಡ್ದಿದೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಮರ ಬೆಳೀತಾ ಇದೆ. ಸೊ ಮರ ಬೆಳೀತಿರೋದ್ರಿಂದ ಗಾಡಿ ಎಲ್ಲ ರೆಡಿ ಆದಮೇಲೆ ಒಂದು ಅಡಿ ಮುಂದಕ್ಕೆ ತಗೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಯಾಕಂದರೆ ಇಲ್ಲೇ ಆದರೆ ಮರಕ್ಕೆ ತೊಂದರೆ ಆಗುತ್ತೆ. ಸೊ ಬೆಳೀತಾ ಇರೋದು ಇದು ಒಂದು, ಅದೊಂದು ಜೊತೆ ಬೆಳೀತಾ ಇರೋದು ಅದು ಇದು. ಸೊ ಕಟ್ ಮಾಡೋಣ ಅಂತ ಸ್ಟಾರ್ಟಿಂಗ್ ಅಂದ್ಕೊಂಡೆ, ಬಟ್ ಮನ್ಸು ಬರಲಿಲ್ಲ. ಸೊ ಹಂಗಾಗಿ ಗಾಡಿನೇ ಒಂದಡಿ ಮುಂದಕ್ಕೆ ತಗೊಂಬಿಟ್ರೆ ಇದನ್ನೆಲ್ಲ ಬಿಚ್ಚಿ ಒಂದಡಿ ಮುಂದಕ್ಕೆ ಹೋಗ್ಬಿಡ್ತೀನಿ. ಅಲ್ಲಿಗೆ ಮರನ ಆರಾಮ ಬೆಳೆಯುತ್ತೆ. ನಾನು ಗಾಡಿಗಿರೋ ಐಟಮ್ ಎಲ್ಲ ಮನೆ ತಗೊಂಡು ಹೋಗ್ತಾ ಇದ್ದೀನಿ. ಒಂದು ರೌಂಡ್ ಹೋಗಿ ಬಂದೆ, ಬರೀ ಎರಡು ಚೀಲನ ಇವಾಗ ನೋಡ್ರಿ ಕಟ್ಟಿದ್ದೀನಿ. ಒಳ್ಳೆ ಎಲ್ಲರೂ ಟೂರ್ ಹೋಗೋದನ್ನ ಕಟ್ಕೊಂತೀವಲ್ಲ, ಹಾಂ ಲಗೇಜ್ ಸೆಟಪ್ ಆದಂಗೆ ಆಗ್ತೈತಿ. ಎಲ್ಲ ಟೂರ್ ಹೊಂಟಿ ನಾನು. ಸೊ ಮನೆಗೆಲ್ಲ ತಗೊಂಡೋಗಿ ಎಲ್ಲ ಕ್ಲೀನ್ ಮಾಡೋಣ. ಗಂಗಮ್ಮ ಏನು ಅನ್ನಿಸ್ತೈತಿ, 25 ವರ್ಷ ಆಮೇಲೆ ಕ್ಲೀನ್ ಮಾಡ್ಸಕತ್ತೀಯ ಹೋಟ್ಲು? 25 ವರ್ಷ ಆಮೇಲೆ ಕ್ಲೀನ್ ಮಾಡ್ಸಕತ್ತೀಯ?
ಮತ್ತೆ ಅದಕ್ಕೆ ಮಾಡಿಸ್ಬೇಕಪ್ಪಿ. ಹಂಗ ಎಲ್ಲ ಕ್ಲೀನ್ ಮಾಡಿಸಿ ಇಟ್ಬಿಟ್ರಲ್ಲ, ಯಾಕೆ ಇಲ್ದಂಗೆ ಆಕತಿ.
ಐತೆ ಎಲ್ಲ ಹಂಗೆ ಆಗ್ಬಿಡ್ತೈತೆ. ಏನದ ಮೇನ್ ಎಲ್ಲ ಶೆಡ್ಡು ಹಾಳಾಗೋಗ್ಬಿಟ್ಟಿದೆ, ಫುಲ್ಲು ತುಕ್ಕಿಡ್ದು ಮೇಲೆ ನೋಡ್ರಿ ಇಲ್ಲಿ ಎಲ್ಲ ಹಾಳಾಗೋಗ್ಬಿಟ್ಟೈತೆ. ಹಂಗೆ ಕ್ಲೀನ್ ಮಾಡ್ಸೋಣ ಅಂತೇಳಿ ಡಿಸಿಷನ್ ತಗೊಂಡು 10 ದಿವಸ, 10ರಿಂದ 12 ದಿವಸ ಮನೆಗೆ. ಆಲ್ರೆಡಿ 3 ದಿವಸ ತಿರಕತ್ ಮನೆಗೆ. ಇನ್ನೊಂದು 12 13 2 15 ದಿವಸ ಲೆಕ್ಕ, ಹತ್ತತ್ರ 15 ದಿವಸ ಶೆಡ್ಡು ಇರಲ್ಲ.
15 ದಿವಸ.
ಇದನ್ನೆಲ್ಲ ನಾಳೆ ತೆಗಿಯೋದೈತಿನ, ಇದನ್ನೆಲ್ಲ ತೆಗಿಬೇಕು ನಾಳೆ. ಇನ್ನು ಅದೊಂದು ರೌಂಡ್ ಹೋಗ್ಬಂದು ಇನ್ನು ಇದನ್ನು ತಗೊಂಡು ಹೋಗ್ಬೇಕು, ಒಲೆ ತಗೊಂಡು ಹೋಗ್ಬೇಕು, ಇದನ್ನು ತಗೊಂಡು ಹೋಗ್ಬೇಕು, ಇವನ್ ತಗೊಂಡು ಹೋಗೋದೈತಿ, ಇನ್ನು ಇದನ್ನು ಒಯ್ಯೋದೈತಿ. ಒಂದು ಕಡೆಗೆ ಬೇಜಾರು, ಬಟ್ ಒಂದು ಕಡೆಗೆ ಖುಷಿ, ಶೆಡ್ ರೆಡಿ ಆಗ್ತೈತಲ್ಲ 25 ವರ್ಷ ಆದಮೇಲೆ ಅಂತೇಳಿ. ಕಮಿಷನರು ನಮ್ಮ ದಾವಣಗೆರೆ ಬಂದಿರೋ ಹೊಸ ಕಮಿಷನರು ಎಲ್ಲ ಫುಟ್ಪಾತ್ನಾಗಿರೋ ವ್ಯಾಪಾರಿಗಳನ್ನೆಲ್ಲ ತೆಗಿಸ್ತಾ ಇದ್ದಾರೆ. ಸೊ ಹಂಗಾಗಿ ಆ ಬೈಕ್ ನಾವು ರಜಾ ಮಾಡಿದ್ವಿ. ಒಂದು ವಾರ 10 ದಿವಸ ರಜಾ, ಒಂದು ವಾರ 10 ದಿವಸ ಸುಮ್ಮನೆ ಇದ್ವಿ ಅಂದರೆ ಎಲ್ಲ ಮತ್ತೆ ತಮ್ಮಂದೇ ಆಗುತ್ತೆ. ಯಾಕಂದರೆ ಫುಟ್ಪಾತ್ ವ್ಯಾಪಾರಿಗಳಿದ್ದಂಗೆ ಎಲ್ಲಿರೋಕ್ಕೆ ಸಾಧ್ಯನೇ ಇಲ್ಲ. ಅದೆಂಥ ಸ್ಮಾರ್ಟ್ ಸಿಟಿ ಆಗಿರಲಿ ಏನೇ ಆಗಿರಲಿ. ವೇಟ್ ಮಾಡೋಣ, ಒಂದು 10-15 ದಿವಸ ವೇಟ್ ಮಾಡಿ ಆರಾಮಾಗಿ ತೆಗಿಯೋಣ. ಸಿಗ್ತೀನಿ. ಬೇಜಾರಾಗ್ತೈತಿ, ಬಟ್ ಗಾಡಿ ಮೇನ್ ಇವಾಗ ಗಾಡಿ ರೆಡಿ ಆಗ್ತೈತಿ ಅನ್ನೋದು ಖುಷಿ. ಎಷ್ಟೋ ದಿನ ಆದಮೇಲೆ ಫುಲ್ಲು ಕ್ಲೀನ್ ಮಾಡಿರೋದು ಗಾಡಿನ. ಒಂದು ವರ್ಷ ಒಂದೂವರೆ ವರ್ಷಕ್ಕೆ ಒಂದ್ಸಲ ಕ್ಲೀನ್ ಮಾಡ್ತಾಯಿದ್ವಿ, ಬಟ್ ಭಾಳ ದಿನ ಆಯಿತು. ಟೋಟಲ್ಲ ರೆಡಿಯಾಗಿ ಹೋಗ್ತಾ ಇದೆ ಶೆಡ್ಡು. ಎಲ್ಲ ಐಟಮ್ ತಗೊಂಡು ಹೋದೆ ಮನೆಗೆ. ಸದ್ಯ ಇವಾಗ ಇದೊಂದು ನೀರಿಂದೊಂದು ಕೊಡ ಒಂದು, ಇದೊಂದು ನೀರಿನ ತಗೊಂಡೋದ್ರೆ ಮುಗೀತು. ಸೊ ನಾಳೆ ಬಂದು ಈ ಕಡೆ ಸೈಡ್ ಬಿಚ್ಚಿ ತಗಡೆಲ್ಲ ಒಂದು ಸೈಡ್ ಇಟ್ಟರೆ ಶೆಡ್ನ ತಗೊಂಡು ಹೋಗ್ತಾರೆ ನಾಳೆ ಸಾಯಂಕಾಲ ಬಂದು. ಇದನ್ನು ಹಂಗೆ ಬಿಟ್ಟಿರ್ತೀನಿ, ಇದನ್ನು ಹಂಗೆ ಬಿಟ್ಟು ನೆಕ್ಸ್ಟ್ ಶೆಡ್ ಎಲ್ಲ ರೆಡಿ ಆದಾಗ ತಂದಿರ್ತಾರಲ್ಲ, ಸೊ ಅವಾಗ ಸ್ವಲ್ಪ ಮುಂದಕ್ಕೆ ಎಕ್ಸ್ಟೆನ್ಷನ್ ಮಾಡ್ಕೊಳೋದು. ನೋಡ್ರಿ, ನಮ್ಮ ಶಿಷ್ಯನ ಬಂದ ಮನೆಯಿಂದ. ಮೇಲೆ ಶಿಷ್ಯ.
2,000 years later.
So next day 11 ಗಂಟೆ ಮರುದಿವಸ ಬಂದಿದ್ದೀವಿ. ಇದನ್ನೆಲ್ಲ ಬಿಚ್ಚಬೇಕು. ಮೇಲ್ಗಡೆ ಒಂದು ಮೂರು ತಗಡಿದ್ದಾವೆ, ಅಂದ್ಬಿಟ್ಟು ಸೈಡ್ ಪಾಟು ಇದನ್ನು ಬಿಚ್ಚಿ ಮೂರು ತಗಡನ್ನ ಬಿಚ್ಚಿ ಗಾಡಿ ಒಳಗಡೆ ಇರೋ ಇವನ್ನ ತೆಗೆದಿಡ್ಕಂದ್ರೆ ಮುಗೀತು. ಅವ್ರು ಸಾಯಂಕಾಲ ಬಂದು ಗಾಡಿನ ಶೆಡ್ನ ತಗೊಂಡು ಹೋಗ್ತಾರೆ. ನಮ್ಗೆ ಗಂಗಮ್ಮನವ್ರು ಅಡಿಕೆ ಹಾಕಂತ ಇದ್ದಾರೆ.
ಗಾಡಿ ರೆಡಿ ಆಗ್ತೈತೆ ಅನ್ನೋ ಖುಷಿ ಒಂದು ಕಡೆಗೆ, 15 ದಿವಸ ರಜಾ ಅನ್ನೋದು ಒಂದು ಕಡೆಗೆ. ಸೊ ಬೇಬಿ ಬಿಸಿಲಾಗೈತಿ ಇವಾಗ ಒಂಟೆ ಸ್ಥಳಗ ಸಿಗೋಣ, ಇದನ್ನೆಲ್ಲ ತೆಗೆದು ಸಿಗ್ತೇನೆ ನಿಮಗೆ. ಸೊ ತೆಗಿಯೋಕೆ ಮುಂಚೆ ಈ ಥರ ಇದೆ ನೋಡ್ಕೊಂಬಿಡಿ. ಸೊ ಈ ಥರ ಇದೆ. ಸೈಡಿನ ಪಾರ್ಟ್ ಬಿಚ್ಚಿದೆ, ಪಾರ್ಟ್ ಬಿಚ್ಚಿದ್ರೆ ನೋಡ್ರಿ ಇಲ್ಲಿ ಗಿಡ ಬೆಳ್ಕೊಂಡಿರೋದು ಹೆಂಗೆ ಬೆಳ್ಕೊಂಡೈತಿ ಒಳಗಡೆಗೆ. ಸೊ ಇಷ್ಟು ಗ್ಯಾಪ್ ಇರೋದಕ್ಕೆ ಬಳ್ಳಿ ಬೆಳ್ಕೊಂಡಿರೋದು ಇದು.
ಹಂಗೆ ಹೊಟ್ಟೆ.
ಇದು ನಮ್ಮ ಹೋಟ್ಲು ಸ್ಥಿತಿ. ಮುಂಚೆ ತಂದು ಹಾಕಿದ ಪಾಟು ಬ್ಲ್ಯಾಕ್ ಕಲರ್ ತಂದು ಹಾಕಿದ್ದೆ ಹೊಸದು. ಎಲ್ಲ ಹೀಟಿಗೆ ಹೆಂಗೆ ಗೊತ್ತಾ, ಈ ಕಡೆಯಿಂದ ಬಿಸಿಲಾಗುತ್ತಲ್ಲ ಸಾಯಂಕಾಲ, ಮಧ್ಯಾಹ್ನ 12 1 ಗಂಟೆ ಮೇಲೆ ಈ ಕಡೆ ಬಿಸಿಲಾಗುತ್ತಲ್ಲ, ಸಿಕ್ಕಾಪಟ್ಟೆ ಬಿಸಿಲಿಗೆ ಹೀಟಿಗೆ ಹೋಗ್ಬಿಡ್ತವೆ. ಅರ್ಧ ಬಿಚ್ಚಿದ್ದೀನಿ,
ರೀ, ಆ ಮೇಲಿಂದ ಕೆಳಗಿಂದ ಎರಡು ತೆಗೀರಿ.
ಇನ್ನು ಬಿಚ್ಚೋದೈತಿ ಬ್ಯಾಲೆನ್ಸ್. ಅಂದರೆ ಡಿಸೈನ್ ಡಿಸೈನ್ ನೋಡ್ಲ ನಮ್ದು, ಹೆಂಗಮ್ಮ ಡಿಸೈನ್ ಡಿಸೈನ್ ನೋಡ್ಲ ನೋಡ್ರಿ ಹೆಂಗೆ ಕಾಣ್ತೈತಿ ಇವಾಗ.
ಪಾಪ ಎಲ್ಲ ಮೆಕ್ಕೈತೆ.
ಫುಲ್ಲು ಇದಾಗೋಗ್ಬಿಟ್ಟೈತಿ ಇವಾಗ. ಮೇನ್ ಏನಂದರೆ ನನಗೆ ಇದು ಒಂದು ಭಯ ಇತ್ತು, ರಸ್ಟ್ ಹಿಡಿದ್ಬಿಟ್ಟೈತೆ ನೋಡ್ರಿ. ಇದು ಈ ರಸ್ಟ್ ಇಲ್ಲೂ ರಸ್ಟ್ ಹಿಡಿದೈತಿ. ಹಾಗೆ ಇದು ಪರವಾಗಿಲ್ಲ, ಯಾಕಂದರೆ ಸ್ವಲ್ಪ ಗಟ್ಟಿ ಐತಿ ಇದು. ಇದು ಗಟ್ಟಿ ಐತಿ ಸ್ವಲ್ಪ, ಅದು ತಳ್ಳಗಿರೋದಕ್ಕೆ ರಸ್ಟ್ ಹಿಡ್ಬಿಟ್ಟೈತಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ತುಂಬ ಆರಾಮಾನ ಮಾಡ್ತೀನಿ ಬಾಗಡಿ. ನಮ್ಮ ಹೋಟ್ಲ್ ನೋಡ್ರಿ ಯಾವ ಥರ ಕಾಣ್ತಾ ಇದೆ, ಸಖತ್ತಾಗಿ ಕಾಣ್ತೈತಿ ಇವಾಗ. ಈ ಸೈಡ್ ಒಂದು ಸೈಡ್ ಬಿಚ್ಚಿರೋದಕ್ಕೆ ಸೂಪರ್ ಅಲ್ಲಮ್ಮ, ಏನೋ ಒಂಥರ ಮಜಾ ಆಗ್ತೈತಿ ಅಲ್ಲ. ಇಷ್ಟು ಪ್ರಾಬ್ಲಮ್ ಇದ್ರು, ಇಷ್ಟು ರಜೆಗಳಿದ್ರು, ಅದ್ರಾಗೂ ನಾವು ಏನೋ ಕಾಮಿಡಿ ಮಾಡಕತ್ತೀವಿ ಅಂದರೆ ಎಂಥ ನನ್ನ ಮಕ್ಳು ಇರ್ಬೇಕು ನಾವು
ಅದೇ ಹಿಡ್ಕೊಂಡ್ ಕುಂತೀನಿ.
ಅಲ್ಲ. ಟೆನ್ಷನ್ ತಗೋಬಾರ್ದು, ಬಿಂದಾಸ ಇರ್ಬೇಕು. ಏನು ಒಂದು 10 ದಿವಸ ಏನು ಜೀವನ ಇದೀಗಲ್ಲ, 10-15 ಸಾವಿರ ಎಲ್ಲ ಕ್ಲೀನ್. ಅಮ್ಮ ಯಾವ್ದೇ ಕ್ಲೀನ್ ಮಾಡಕತ್ತಿ ಸುಂದರಮ್ಮ?
ಮಾಡಿ ಬಳ್ಳಿಗೆ.
ಹಾಂ, ಬಳ್ಳಿ ನೋಡೋದು ಹೆಂಗೆ ಬೆಳೆದೈತಿ. ಏನೋ ಇದನ್ನೆಲ್ಲ ತೆಗಿಬೇಕು, ಮೇಲ್ಗಡೆ ತೆಗೆದು ಸಿಗ್ತೀನಿ ನಿಮಗೆ. ಫೈನಲಿ ಇಷ್ಟೆಲ್ಲ ಕ್ಲಿಯರ್ ಮಾಡಾಯ್ತು. ಸೊ ತಗಡು ತೆಗೆದಿದ್ದೀನಿ, ಕಟ್ಟಿರೋ ಪಾಟು ಅವನ್ನೆಲ್ಲ ತೆಗೆದೆ. ಸೊ ಇನ್ಮೇಲೆ ಒಂದೇನಪ್ಪ ಗೊತ್ತಾಯ್ತು ಅಂದರೆ, ಅಕ್ಕಿ ಚೀಲ ಹಾಕ್ತೀವಲ್ಲ, ಅಕ್ಕಿ ಚೀಲ ಮಾತ್ರ ಯಾವುದೇ ಕಾರಣಕ್ಕೆ ಹಾಕಕ್ಕೆ ಹೋಗ್ಬಾರ್ದು. ಸೊ ಅಕಸ್ಮಾತ್ ನೀವೇನಾದರೂ ನಾಳೆ ಏನಾದ್ರು ಕಟ್ತಿದ್ದೀರಾ ಅಂದರೆ ಅಕ್ಕಿ ಚೀಲ ಕಟ್ಟೋ ಹೊತ್ನ್ಯಾಗ ಭಾಳ ಚೆನ್ನಾಗಿರುತ್ತೆ. ಬಟ್ ಒಂದು ತಿಂಗ್ಳು 2 ತಿಂಗಳು ಭಾಳ 3 ತಿಂಗಳಿಗೆ ಈ ಥರ ರೇಂಜಿಗೆ ಆಗ್ಬಿಡ್ತವೆ. ಅಕ್ಕಿ ಚೀಲ ಯಾವುದೇ ಕಾರಣಕ್ಕೂ ಹೋಟ್ಲಿಗೆ ಮೇಲ್ಗಡೆ ಹಾಕೋದಾಗಲಿ ಈ ಥರ ಅಲ್ಲಿ ಮಾಡೋಕೆ ಹೋಗ್ಬೇಡ್ರಿ. ಅಕ್ಕಿ ಚೀಲ ಯಾವುದೇ ಕಾರಣಕ್ಕೂ ಹಾಕಲ್ಲ. ಶೆಡ್ ಹೋಯ್ತು ಅಂದರೆ ಇದು ಹಿಂಗೆ ಇರುತ್ತೆ, ಒಂದು 8-10 ದಿವಸ ಹಿಂಗೆ ಇರುತ್ತೆ. ಸೊ ಶೆಡ್ ಎಲ್ಲ ರೆಡಿ ಆದಮೇಲೆ ಸೊ ನೋಡೋಣ ಎಲ್ಲಿ ಹಾಕೋದಂತ ಗೊತ್ತಿಲ್ಲ, ಬೇಜಾರಾಗ್ತೈತಿ. ಬಟ್ ಒಂದು ಖುಷಿ ಏನಪ್ಪ ಅಂದರೆ ಗಾಡಿ ಕ್ಲೀನ್ ಆಕತಿ ಅನ್ನೋದೊಂದು. ಏನು ಅನಿಸ್ತಾ ಇದೆ? Smiley Gangamma, smiley Gangamma. Finally ಎಲ್ಲ ತಗಡು ತೆಗೆದಾತು. ಸೊ ನೋಡಿ ತಗಡೆಲ್ಲ ತೆಗೆದು ಸೊ ಈ ಥರ ಇದೆ. ಶೆಡ್ ಒಳಗಡೆ ತೋರಿಸ್ಬಿಡ್ತೀನಿ ನೋಡ್ರಿ, ಈ ಥರ ಇದೆ ನಮ್ಮ ಶೆಡ್. ಲಾಸ್ಟಿಗೆ ದೇವ್ರ ಫೋಟೋ ಒಂದು ತಗೊಂಡು ಹೋಗ್ಬೇಕು ಇವಾಗ. ದೇವ್ರ ಫೋಟೋ ಇವಾಗ ಗಂಟೆ ತಗೊಂಡು ಹೋಗ್ಬೇಕು. ಸೊ ನೋಡ್ರಿ ಒಳಗಡೆ ಈ ಥರ ಸ್ಪೇಸ್ ಇದೆ. ಸೊ ಇದು ನಮ್ಮ ಅವ್ರು ಮಾಡಿರೋ ಮೆಕ್ಯಾನಿಸಮು. ಇದು ಹ್ಯಾಂಡಲ್, ಇದು ಮುಂದ್ಗಡೆ 2 ವೀಲ್ ಇದಾವಲ್ಲ ಕೆಳಗಡೆಗೆ, ಅದಕ್ಕೆ ಹ್ಯಾಂಡ್ಲು. ಹಿಂಗೆ ತಿರ್ಸಿದ್ರೆ ರೈಟಿಗೆ ಹೋಗುತ್ತೆ, ಹಿಂಗೆ ತಿರ್ಸಿದ್ರೆ ಲೆಫ್ಟಿಗೆ ಹೋಗುತ್ತೆ. ಹಾಗೆ ಇದಕ್ಕೆ ಕಾರ್ ಬೇರಿಂಗ್ ಹಾಕಿರೋದು. ಸೊ ಕಾರ್ ಬೇರಿಂಗ್ ಹಾಕ್ಬೇಕು ಇದಕ್ಕೆ. ಕಾರ್ ಬೇರಿಂಗ್ನು ಕಟ್ಟಾಗೈತೆ. ಎರಡು ಹೊಸ ಹಾಕ್ಸ್ಬಿಡೋಣ ಅನ್ಕೊಂಡಿದ್ದೀನಿ. ಹೊಸ ಹಾಕ್ಸ್ಬಿಟ್ರೆ ಆರಾಮ್ ತಡಿದಾಗುತ್ತೆ. ಹಂಗೆ ಇನ್ನೊಂದು ಗಂಗಮ್ಮ ಆಟೋ ಇಂಜಿನ್ ಕುಂದರ್ಸ್ಬೋದು.
ಹ್ಞೂ, ಬರ್ತೈತಿ.
ಆಗ ಅನ್ನಲ್ಲ.
ಸೊ ಇದಕ್ಕೆ ಆಟೋ ಇಂಜಿನ್ ಕುಂದರ್ಸ್ಬೋದು. ಸೊ ಮೇನ್ ಇದೈತಲ್ಲ, ಫುಲ್ ಇದೈತಿ ಗಟ್ಟಿ.
ಕುಂದ್ರಸೋಣ ಅಂದ, ಬೇಡ ಅಂದ್ವಿ ನಾವು.
ಸೊ ಆಟೋ ಇಂಜಿನ್ ಕುಂದರ್ಸ್ಬೋದು. ಬಟ್ ಏನಪ್ಪ ಅಂದರೆ ಬ್ರೇಕ್ ಸಿಸ್ಟಮ್ ಇಲ್ಲ ಇದಕ್ಕೆ, ಅದೊಂದು ಬಿಟ್ಟರೆ ಇನ್ನೇನಿಲ್ಲ. ಸೊ ಫೈನಲಿ ಗಾಡಿ ಬಸ್ ಸಾಯಂಕಾಲ ತಗೊಂಡು ಹೋಗ್ತೇವೆ ಅಂತ ಹೇಳ್ದೆ.
ನಾವು ಇದಕ್ಕೆ ಆಟೋ ಮಿಷನ್ ಹಾಕಿಬಿಟ್ರೆ ಬರ್ತೈತಿ.
ಹ್ಞೂ, ಬ್ರೇಕ್ ಇಲ್ಲ. ಬ್ರೇಕಿಗೆ ಏನು ಹೋಗ್ತೀಯ? ಬರೀ ಹೆಸರು ಕೊಡ್ಕೊಂತ ಹೋರ ಬ್ರೇಕ್ ನಿಮ್ಮ ಕಲಾ ಬಂದಿರ್ತಾನ.
ಆವಾಗ ಹಾಕ್ಬೇಕು ಒಂದು ಆಟೋ ಮಿಷನ್ ಕುಂದರ್ಸ್ಬೇಕು ಅಂದ.
ಹ್ಞೂ, ಯಾವುದು ಬೇಡ, ಆಟೋ ಇಂಜಿನ್ ಬೇಡ, ಏನು ಬೇಡ.
A few moments later.
So ನಿನ್ನೆ ಎಲ್ಲ ರೆಡಿ ಮಾಡಿದ್ದೀವಿ. ಗಾಡಿ ಎಲ್ಲ ತೆಗೆದು ಹೊರಗಡೆ ಇಟ್ಟು, ಹೊರಗಡೆ ಕಟ್ಟಿದ ಶೀಟು, ಸೈಡಿಗೆ ಕಟ್ಟಿದ ಪಾರ್ಟ್ ಅದನ್ನೆಲ್ಲ ತೆಗೆದಿಟ್ಟಿದ್ದೀವಿ. ಸೊ ಬಂದು ಗಾಡಿ ತಗೊಂಡು ಹೋಗ್ತೀನಿ ಅಂತ ಹೇಳಿದರು ವರ್ಕ್ಶಾಪ್ನವರು, ಇನ್ನು ಆದರೂ ಬಂದಿಲ್ಲ. ಸಾಯಂಕಾಲ 4 ಗಂಟೆಗೆ ಎಷ್ಟೊತ್ತಿಗೆ ಬಂದು ತಗೊಂಡು ಹೋಗ್ತೀನಿ ಅಂತ ಹೇಳಿದರು. ನಿನ್ನೆಯಿಂದ ಫೋನೇ ರಿಸೀವ್ ಮಾಡ್ತಿಲ್ಲ. ಎಷ್ಟು ಏನೆಲ್ಲ ದುಡ್ಡಿಂದೆಲ್ಲ ಮಾತುಕತೆ ಆಗೈತಿ, ಫೈನಲ್ ಆಗೈತಿ, ಆದರೂ ಬಂದು ಒಯ್ಯಕತ್ತಿಲ್ಲ. ಇವತ್ತು ನೋಡಿದ್ರೆ ಅಮಾವಾಸ್ಯೆ, ಇವತ್ತು ಫೋನೇ ರಿಸೀವ್ ಮಾಡ್ತಿಲ್ಲ. ನಿನ್ನೆ ಅಟ್ಲೀಸ್ಟ್ ಕಟ್ಟಾರ ಮಾಡೋರು, ಇವತ್ತು ಫೋನೇ ರಿಸೀವ್ ಮಾಡೋಕತ್ತಿಲ್ಲ ಪಾರ್ಟಿ. ತಲೆ ಕೆಟ್ಟೋಗ್ತೈತಿ. ಹೋಟ್ಲನ್ನ ರಜಾ ಮಾಡಲಿಕ್ಕೆ 10 ದಿವಸ ಆಯಿತು. ಸೊ ಯಾರನ್ನೋ ಒಬ್ರು ನಂಬ್ಕೊಂಡು 4 ದಿವಸ ಸುಮ್ಮನೆ ವೇಸ್ಟ್ ಆಯಿತು. ನಾನು 4 ದಿವಸ ಬ್ಯುಸಿ ಆಗಿಬಿಟ್ಟೆ. ಸೊ ನಮ್ಮ ದಾವಣಗೆರೆಯಲ್ಲಿ ಒಂದು ಫಂಕ್ಷನ್ ಇತ್ತಲ್ಲ ಗೌರ್ಮೆಂಟಿಂದ, ಅದನ್ನ ವೀಡಿಯೋ ಮಾಡ್ಕಂತ. ಸೊ ಪ್ರೆಸೆಂಟ್ ಇವತ್ತು ಮಂಗಳವಾರ, ಇವತ್ತು ಫ್ರೀಯಾಗಿ ನಮ್ಮ ಶೆಡ್ ಇಲ್ಲಿತ್ತು, ಪಕ್ಕಕ್ಕೆ ತರಿಸಿದ್ದೀನಿ, ಇಲ್ಲಿ ತಂದು ನಿಲ್ಲಿಸಿದ್ದೀವಿ. 6 ಜನ ಸೇರ್ಕೊಂಡು ದಬ್ಬಿದ್ವಿ, ಇಲ್ಲಿ ಬಂದು ನಿಂತ್ಕೊಂತ ಇವಾಗ. ಸೊ ಇವಾಗ ಬಂದು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಆ ತುಕ್ಕೆಲ್ಲ ಹಿಡ್ದತ್ತಲ್ಲ, ಅದನ್ನೆಲ್ಲ ಸರಿ ಮಾಡಿಕೊಡ್ತಾರೆ. ಗಾಲಿ ಗೀಲಿ ಎಲ್ಲ ರಬ್ ಮಾಡಿ ಫುಲ್ ರೆಡಿ ಮಾಡಿಕೊಡ್ತಾರೆ. ಸೊ ಹಾಗೆ ಪೇಂಟ್ ಆಗ್ಬೇಕು, ಅದೆಲ್ಲ ಇಲ್ಲೇ ಆಗುತ್ತೆ. ಇದೆಲ್ಲ ರೆಡಿ ಆದಮೇಲೆ, ಇದೆಲ್ಲ ರೆಡಿ ಆಯಿತು ಅಂದರೆ ಒಂದು ಅಡಿ ಮುಂದಕ್ಕೆ ಬರುತ್ತೆ. ಅಂದರೆ ಇವಾಗ ಎಲ್ಲೇ ಐತಲ್ಲ ಅಲ್ಲಿಂದ ಒಂದು ಅಡಿ ಮುಂದಕ್ಕೆ ಬರುತ್ತೆ. ಸೊ ಇಲ್ಲಿ ಬರುತ್ತೆ ಗಾಡಿ. ಸೊ ಇವತ್ತು ಮಂಗಳವಾರ ಅಪ್ಡೇಟ್ ಎಷ್ಟಿದೆ ನೋಡಿ, ಅಲ್ಲಿಂದ ಗಾಡಿ ಅಲ್ಲಿ ತನಕ ಬಂದಿದೆ. ಎಲ್ಲರೂ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹೊಯ್ಕೊಂತಾರೆ. ನಾನು ಅಡ್ವಾನ್ಸ್ 5,000 ಕೊಟ್ಟು ಒಂದು ವಾರ ವೇಟ್ ಮಾಡಿದ್ರು ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಬರೀ ಇವತ್ತು ಬರ್ತೀನಿ ಬರೀ ಇದೇ ಮಾಡಕತ್ರು. ಪ್ರೆಸೆಂಟ್ ಇವಾಗ ಪೋಸ್ ತಗೋತಾ ಇದೀನಿ. ಹೆಣ ಬರ ಅಂದರೆ ಹೆಣ ಬರ ಐತಿ. ಈ ಥರ ಇದೆ ಪರಿಸ್ಥಿತಿ. DVG Shashi YouTuber ನೋಡಂಗಿಲ್ಲ, ಪರಿಸ್ಥಿತಿ ಹೆಂಗೈತಿ. ಒಂದು ನಂಬಿರ್ದು ಹೆಂಗತ್ತಾ, ಹಾಳಾಗಿ ದುಡಿಬೇಕು, ಅರ್ಸಾಗಿ ಉಣ್ಬೇಕು. ಸೊ ಯಾವನ್ನೇನು ತಲೆ ಹೊಡ್ಯಾಕತ್ತಿಲ್ಲ, ಕಷ್ಟಪಡಾಕತ್ತೀವಿ.